Bengaluru ಇನ jc nagar ಪೊಲೀಸ್ ಠಾಣೆ ಎದುರು Dr Br Ambedkar ಅವರ ಕಂಚಿನ ಪುತ್ಥಳಿ ನಿರ್ಮಾಣಕ್ಕೆ ಒತ್ತಾಯ ಕೇಳಿಬಂದಿದೆ. jc nagar ಪೊಲೀಸ್ ಠಾಣೆ ಮುಂಭಾಗದ ಉದ್ಯಾನವನದಲ್ಲಿ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಸ್ಥಾಪನೆ ಮಾಡೋದರ ಬಗ್ಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಮಸ್ವಾಮಿ ಪಾಳ್ಯದ ಸ್ಥಳೀಯರು ಆಗ್ರಹಿಸಿದ್ದಾರೆ. ಹಿಂದುಳಿದ ವರ್ಗದ ಜನರು, ದಲಿತರು ಮತ್ತು ಕನ್ನಡದ ಪರ ಹೋರಾಟಗಾರರು ಮನವಿಯನ್ನು ನೀಡುತ್ತಲೇ ಬಂದಿದ್ರು. ಆದರೆ ಸಂಬಂಧಪಟ್ಟವರಿಂದ ಸೂಕ್ತ ಪ್ರತಿಕ್ರಿಯೆ ಬಂದಿರಲಿಲ್ಲ. ಹಾಗೆಯೇ ಕೆಲವು ತಿಂಗಳ ಹಿಂದೆ ಆ ಉದ್ಯಾನವನದಲ್ಲಿ ಅನಧಿಕೃತವಾಗಿ ಕಟ್ಟಡ ನಿರ್ಮಿಸಿರುವುದು ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ಮತ್ತು ಹೋರಾಟಗಾರರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು.
ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಬೇಕೇ ಬೇಕು, ಈ ಸ್ಥಳದಲ್ಲೇ ಬೇಕು ಅಂಬೇಡ್ಕರ್ ಪುಸ್ತಲಿ, ಅಂಬೇಡ್ಕರ್ ಪುಸ್ತಲಿ, ambedkar statue, ಅಂಬೇಡ್ಕರ್ ಪುಸ್ತಲಿ, ambedkar statue. ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್.
Okay sir.
ಜೈ ಭೀಮ್
ಜಾಗ.
ಜೈ ಭೀಮ್ ಜೈ ಭೀಮ್. ಸ್ಥಳ ಇಲ್ಲೇಬೇಕು. ವರ್ಷದ್ದು ಇತಿಹಾಸ ಇತ್ತು.
ಹಾಂ, ಓಕೆ.
ಈ ನಡುವೆ ಬಂದ್ಬಿಟ್ಟು ಅದು ಸ್ವಲ್ಪ ಯಾರೋ ಸ್ವಲ್ಪ ಈ ಪುಡಾರಿಗಳು ಬಂದು ಸೇರ್ಕೊಂಡು.
ನಮಸ್ತೆ ವೀಕ್ಷಕರೇ, ರಾಮಸ್ವಾಮಿ ಪಾಳ್ಯ ಮತ್ತು jc nagar ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇದೇ ಇದೀಗ ಆಗ್ಲೇ ಹದಿನೈದು ವರ್ಷಗಳ ಹಿಂದೆಯಿಂದಲೂ ಕೂಡ ಅಂಬೇಡ್ಕರ್ statue ಬೇಕು ಅನ್ನುವಂತಹ ಮನವಿಯನ್ನ ಸರ್ಕಾರದ ಎದುರು ಇಲ್ಲಿನ ಜನರು ಇಡ್ತಾನೆ ಇದ್ರು. ಆದ್ರೆ ಇದಕ್ಕೆ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಮಾಡದೇ ಇರುವ ಕಾರಣ ಇವತ್ತು ಪ್ರತಿಭಟನೆಗೆ ರೋಡಿಗಿಳಿದಿದ್ದಾರೆ. ಇದ್ರ ಬಗ್ಗೆ ಇವ್ರು ಏನ್ ಹೇಳ್ತಾರೆ, ಯಾ ಎಲ್ಲಿ ತನಕ ಇವರ ಹೋರಾಟ ಮುಂದುವರಿಬಹುದು, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ಹೋರಾಟ ಇಲ್ಲ, ಮನವಿ.
ಮನವಿ ಮೇಡಮ್, ನಾವು ಇಲ್ಲಿ ಸೇರಿರುವ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡಬೇಕಂತೇಳಿ ಸುಮಾರು ಇಪ್ಪತ್ತು ವರ್ಷಗಳಿಂದ jc nagar ಠಾಣೆ ಮುಂಭಾಗದಲ್ಲಿ ಕಾರ್ಪೊರೇಷನ್ ಜಾಗದಲ್ಲಿ ನಾವು ಹಲವಾರು ಬಾರಿ ನಾವು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮತ್ತು ರಾಜಕಾರಣಿಗಳಿಗೂ ಮನವಿ ಕೊಟ್ಟಿದ್ದೀವಿ. ಆದರೆ ಕೂಡ ಇತ್ತೀಚೆಗೆ ಏನಾಗಿದೆ ಅಂದರೆ, ಈಗ ಹೊಸದಾಗಿ ನಮ್ಮ ಶಿವಾಜಿನಗರ ಕ್ಷೇತ್ರದ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಕೂಡ ಮನವಿ ಮನವಿ ಮಾಡಿದ್ದೀವಿ ಮತ್ತು ಅವರು ಕೂಡ ಮತ್ತು ಅವರೆಲ್ಲ ಆದಮೇಲೆ ಇತ್ತೀಚೆಗೆ ಆಕಸ್ಮಿಕವಾಗಿ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಬಿ ಬಿ ಎಂ ಪಿ ಅಧಿಕಾರಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಹಲವಾರು ಬಾರಿ ಅರ್ಜಿ ಕೊಟ್ಟಿದ್ದರೂ ಕೂಡ ಅಧಿಕಾರಿಗೆ ಅದ್ರ ಬಗ್ಗೆ ಗಮನ ಇಲ್ಲ. ಯಾರೋ ಒಂದು ಶೆಡ್ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರೆ ಅಧಿಕಾರಿಗೆ ಕೂಡಲೇ ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಗೊತ್ತಿಲ್ಲ, ಬಟ್ ಆಕಸ್ಮಿಕವಾಗಿ ಶೆಡ್ ಆಗಿದೆ.
ಅನಧಿಕೃತವಾಗಿ ಆಗಿದೆ.
ಆ ಶೆಡ್ಡನ್ನು ತೆರವುಗೊಳಿಸಿ ಆ ಆ ಸ್ಥಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕಂತೇಳಿ ಮಾನ್ಯ ಶಿವಾಜಿನಗರ ಕ್ಷೇತ್ರ ಶಾಸಕರಾದಂಥ ರಿಜ್ವಾನ್ ಅರ್ಷದ್ಗೆ ನಮ್ಮ ರಾಮಸ್ವಾಮಿ ಪಾಳ್ಯದಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳು ಮನವಿ ಮಾಡ್ತಕ್ಕಂಥದ್ದು ಮೇಡಮ್.
ಸಂಘ ಸಂಸ್ಥೆ
ಸಂಘ ಸಂಸ್ಥೆಯವರು ಮತ್ತು ನಿವಾಸಿಗಳೆಲ್ಲರೂ ಸೇರಿಕೊಂಡು ಎಲ್ಲ ಸಂಘ ಸಂಸ್ಥೆಗಳು, ದಲಿತರು ಮತ್ತು ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು, ಈ ವಾ ಈ ವಿಭಾಗದಲ್ಲಿ ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿ ಮನವಿ ಕೊಟ್ಟು ನಾವು ಮನವಿ ಮಾಡ್ತಿದ್ವಿ. ಇಲ್ಲಿ ಅವರು ಈ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ತಿದ್ವಿ.
ಎಷ್ಟು ವರ್ಷದಿಂದ ಮನವಿ ಕೊಡ್ತಾ ಇದ್ದೀರಾ ಸರ್?
ಇಪ್ಪತ್ತು ವರ್ಷದಿಂದ ಮನವಿ ಕೊಡ್ತಿದ್ವಿ ಮೇಡಮ್.
ಇಪ್ಪತ್ತು ವರ್ಷ ಅದು ಪೂರಕವಾದ ದಾಖಲೆಗಳಿದ್ದಾವೆ. ಈ ವಿಚಾರವಾಗಿ ಮಾನ್ಯ ಶಾಸಕರಲ್ಲಿ ನಾವು ಈಗ ಒಂದು ನಾಲ್ಕು ದಿನದಿಂದ ಒಂದು ಭೇಟಿ ಮಾಡಿ ಮನವಿ ಕೊಟ್ಟಾಗ ಅವರು ಮಾನ್ಯ ಕೃಷ್ಣೇಗೌಡರು, ಇವರು ಡಿ ಸಿ ಸಿ ಉಪಾಧ್ಯಕ್ಷರಿದ್ದಾರೆ. ಇವ್ರು ಇಲ್ಲ, ಮಾಜಿ ನಗರ ಪಾಲಿಕೆ ಸದಸ್ಯರು ಪತಿಯವರು ಇವರು ಕೃಷ್ಣೇಗೌಡರು ಅಂತ. ಇವ್ರಿಗೆ ಒಂದು ಆದೇಶನ ಹೊರಡಿಸಿದ್ದಾರೆ, ನೀವು ಹೋಗಿ ಸ್ಥಳ ಎರಡೂ ಕಡೆ ಸ್ಥಳ ಪರಿಶೀಲನೆ ಮಾಡಿ ಅಂತ. ನಾವೇನು ಉದ್ದೇಶಿತ ಸ್ಥಳದಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ವಿ, ಆ ಸ್ಥಳನೂ ಮತ್ತೆ ಇಲ್ಲಿ ಮುಂದೆಗಡೆ ಜಯಚಾಮರಾಜೇಂದ್ರ ಆರ್ಚ್ ಇದೆಯಲ್ಲ ಆ ಭಾಗದಲ್ಲೂ ಎರಡೂ ಕಡೆ ವಿಚಾರಣೆ ಮಾಡಿ ಪರಿಶೀಲನೆ ಮಾಡಿ ನನಗೆ ವರದಿ ಕೊಡಿ, ಯಾವುದು ಸೂಕ್ತವಾದ ಸ್ಥಳ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಇಲ್ಲಿ ಬೇಕಾದ್ರೆ ಇದೇ ನಾವು ಉದ್ದೇಶಿತ ಸ್ಥಳ ಪೊಲಿಟಿಷಿಯನ್ ಎದುರುಗಡೆ ಇರೋದು ಭದ್ರತೆಗೆ ಸೂಕ್ತವಾದಂಥ ಸ್ಥಳ ಇದೆ ಇದು. ಏನೋ ಈ ಕಾರಣಕ್ಕೋಸ್ಕರ ನಾವು ಇದೇ ಜಾಗದೊಳಗಡೆನೇ ಈ ನಮ್ಮ ಏನು ಬೇಡಿಕೆ ಇದೆ ನಮ್ಮದು ಈ ಪ್ರತಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಚಾರವಾಗಿ ನಾವು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಅದು ಕೃಷ್ಣೇಗೌಡರ ಮೂಲಕವಾಗಿ ಈಗ ಈ ಸ್ಥಳ ಪರಿಶೀಲನೆ ವರದಿನ ಕಳಿಸ್ತಾರೆ. ಆ ಕಾರಣಕ್ಕೋಸ್ಕರ ನಮ್ಮೆಲ್ಲರ ಒಕ್ಕೂರಿನ ಒಂದೇ ಹಕ್ಕೊತ್ತಾಯ, ಇದೇ ಸ್ಥಳದೊಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಆಗಬೇಕು ಅನ್ನೋದ್ರ ಬಗ್ಗೆ ನಾವು ಕಳಕಳಿಯ ಮನವಿ.
ಹಾಗೆ ನಮ್ ಜೊತೆ ಇವತ್ತು ಸ್ಥಳೀಯರೊಬ್ರು ಇದ್ದಾರೆ, ಅವ್ರನ್ನ ಕೇಳೋಣ ಯಾವ ಕಾರಣಕ್ಕಾಗಿ, ಅಂದ್ರೆ ಎಷ್ಟು ವರ್ಷದಿಂದ ಇವರು ಅಂಬೇಡ್ಕರ್ ಪುತ್ಥಳಿಯನ್ನ ಸರ್ಕಾರದ ಎದುರುಗಡೆ ಏನು ಮನವಿಯನ್ನ ಇಟ್ಟಿದ್ರು ಅಂಬಿ ಅಂಬೇಡ್ಕರ್ ಪುತ್ಥಳಿಯ ನಿರ್ಮಾಣಕ್ಕಾಗಿ. ಆದ್ರೆ ಯಾಕೆ ಸರ್ಕಾರ ಇನ್ನು ಯಾವುದೇ ರೀತಿಯಾದ ರೆಸ್ಪಾನ್ಸ್ ಮಾಡ್ಲಿಲ್ಲ? ಇಲ್ಲಿದ್ದ ಉದ್ಯಾನವನನ್ನ ಎಷ್ಟು ತಿಂಗಳ ಹಿಂದೆ ಈ ಶೌಚಾಲಯನ್ನ ನಿರ್ಮಾಣ ಮಾಡಿದ್ರೆ, ಇದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ. ಸರ್, ಶೌಚಾಲಯ ನಿರ್ಮಾಣ ಆಗಿದೆ.
ಶೌಚಾಲಯ ಇಲ್ಲ, ಇದು ಅನಧಿಕೃತವಾಗಿ ಒಂದು ಕಟ್ಟಡ ಕಟ್ಟಿದ್ದಾರೆ.
ಇಲ್ಲ, ಶೌಚಾಲಯ ಇಲ್ಲ ಮೇಡಮ್, ಇದು ಇದು ಶೌಚಾಲಯ ಇಲ್ಲ. ನನ್ನ ಹೆಸರು ವೆಂಕಟೇಶ್ ಕತ್ತಿ, ಈ ವಿಧಾನಸಭಾ ಕ್ಷೇತ್ರದ ಮತದಾರರಾಗಿದ್ದೀನಿ, ಪ್ಲಸ್ ಈ ವಾರ್ಡು ನಿವಾಸಿಯಾಗಿದ್ದೀನಿ. ನಾನು ಅಂಬೇಡ್ಕರ್ ಅನುಯಾಯಿ. ನಾನು ಈ ಮಾಧ್ಯಮದ ಮೂಲಕ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸತತವಾಗಿ ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ಈ ಭಾಗದಲ್ಲಿ ಅಂದರೆ ಈ ಸ್ಥಳದಲ್ಲಿ ಅಂಬೇಡ್ಕರ್ ಪುತ್ಲಿಯನ್ನು ಅನಾವರಣ ಮಾಡಬೇಕನ್ನೋದು ಏಕೈಕ ಬೇಡಿಕೆ ನಮ್ಮದು. ಅದನ್ನು ಇಪ್ಪತ್ತೊಂದು ವರ್ಷಗಳಿಂದ ಎಲ್ಲ ಸರ್ಕಾರ ಗಮನದಲ್ಲಿ ಮುಖ್ಯಮಂತ್ರಿಗಳಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ನಗರಾಭಿವೃದ್ಧಿ ಇಲಾಖೆ ಇರ್ಬೋದು, ಬೃಹತ್ Bengaluru ಮಹಾನಗರ ಪಾಲಿಕೆ ಆಗಿರ್ಬೋದು, ಇವೆಲ್ಲದಕ್ಕೂ ಮನವಿಗಳನ್ನು ಕೊಟ್ಟು ನಾವು ಈ ದಿನ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಹೋರಾಟಗಾರರು, ಬುದ್ಧಿಜೀವಿಗಳನ್ನೆಲ್ಲ ನಾವು ಇಲ್ಲಿ ಕರ್ಕೊಂಡು ಈ ಒಂದು ಅಂಬೇಡ್ಕರ್ ಪುತ್ಲಿಯನ್ನು ಇನ್ನು ಅನಾವರಣ ಇಲ್ಲೇ ಮಾಡಬೇಕನ್ನೋದು ನಾವು ಒಂದು ಅಜೆಂಡಾ ಇಟ್ಕೊಂಡು ಬಂದಿದ್ದೀವಿ. ಇದಕ್ಕೆ ನಮಗೆ ಪೂರ್ತಿ ಬೆಂಬಲ ನಮ್ಮ ಈ ಭಾಗದ ಶಾಸಕರು ಸನ್ಮಾನ್ಯ ಶ್ರೀ ರಿಜ್ವಾನ್ ಅರ್ಷದ್ರವರು ನಮಗೆ ಪೂರ್ತಿ ಸಹಕಾರದೊಂದಿಗಿದ್ದಾರೆ. ಹಾಗೆಯೇ ನಮ್ಮ ಈ ಭಾಗದ ಈ ಹಿಂದೆ ನಮ್ಮ ಕೃಷ್ಣೇಗೌಡರು ಇದ್ದಾರೆ, ಅವರು ಮಾಜಿ ಮಾಜಿ ನಗರ ಪಾಲಿಕೆ ಅಲ್ಲ, ಮಾಜಿ ಇದು ಏನು ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಅವರು ಸಂಪೂರ್ಣ ಬೆಂಬಲನೂ ಇದೆ ನಮಗೆ. ಅವ್ರನ್ನ ಇಲ್ಲಿ ಆಯ್ಕೆ ಮಾಡಿದ್ದಾರೆ ಸನ್ಮಾನ್ಯ ಶ್ರೀ ನಮ್ಮ ಶಾಸಕರು ರಿಜ್ವಾನ್ ಅರ್ಷದ್ರವರು. ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಎಲ್ಲ ದಲಿತರೆಲ್ಲ ಅಲ್ಲಿ ಒಗ್ಗಟ್ಟಾಗಿದ್ದಾರೆ, ಹೋರಾಟಗಾರರೆಲ್ಲ ಒಗ್ಗಟ್ಟಾಗಿದ್ದಾರೆ. ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಅನುಕೂಲವಾಗಿ ಮಾಡಿಕೊಡ್ಬೇಕನ್ನಂತೇಳಿ ಅವ್ರನ್ನ ಒಂದು ರೂವಾರಿಯಾಗಿ ಇಲ್ಲಿ ಕಳಿಸ್ಕೊಟ್ಟವ್ರೆ. ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಇಲ್ಲಿ ನಾವು ಮಾಡೋ ಇಲ್ಲಿ ಪುತ್ಲಿಯನ್ನು ಇಡೋದಕ್ಕೆ ನಾವು ಸೂಕ್ತ ಅದಕ್ಕೆ ನಾವು ಜವಾಬ್ದಾರಿ ತಗೊತೀವಿ, ಸರ್ಕಾರ ಗಮನದಲ್ಲಿ ಮಾಡ್ತೀವಿ, ಕಾನೂನು ರೀತಿಯಾಗಿ ನಾವು ಮಾಡಿಕೊಡ್ತೀವಿ ಅನ್ನೋಂಥ ಅವ್ರು ಭರವಸೆ ಕೊಟ್ಟಿದ್ದಾರೆ. ಈ ಪರವಾಗಿ ನಾವು ಅವರಿಗೆ ಕೃತಜ್ಞತೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರು, ದಲಿತ ಪರ ಸಂಘಟನೆಗಳು ಎಲ್ಲ ನಾವು ಒಗ್ಗಟ್ಟಾಗಿದ್ದೀವಿ. ಈ ಕೂಡಲೇ ನಮ್ಮದು ಏಕೈಕ ಡಿಮ್ಯಾಂಡ್ ಇದು, ಒಂದು ಬೇಡಿಕೆ ಇದೆ, ಇಲ್ಲೇ ಅನಾವರಣ ಆಗಬೇಕು, ಸ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿಯನ್ನು ಅನಾವರಣ ಮಾಡಬೇಕನ್ನೋದು ನಾನು ಈ ಮಾಧ್ಯಮದ ಮಾಧ್ಯಮದ ಮೂಲಕ ನಾವು ಬಯಸ್ತಾ ಇದ್ದೀವಿ. Thank you.
ಮೂರ್ತಿ
ನಮಸ್ಕಾರ. ಎಲ್ಲ ದಲಿತ ಮುಖಂಡರಿಗೂ ಹಾಗೂ ನಮ್ಮ ರಾಮಸ್ವಾಮಿ ಪಾಳ್ಯದ ಎಲ್ಲ ಮುಖಂಡರಿಗೂ, ದಲಿತ ಮುಖಂಡರಿಗೂ ಹಾಗೂ ನಮ್ಮ ಹಿರಿಯರಾದ ಎಲ್ಲ ನಮ್ಮ ಹೋರಾಟಗಾರರು ಹಾಗೂ ದಲಿತ ಸಂಘಟನೆಗಳ ಸ ಎಲ್ಲ ಒಕ್ಕೂಟದ ಜನತೆಗಳಿಗೂ ನಾವು ಮನವಿ, ನಾವೆಲ್ಲ ನಮ್ಮ ಶಾಸಕರಿಗೆ ಮನವಿ ಮಾಡ್ತಾ ಇರೋದು ಏನಂತಂದರೆ, ಈ ಸ್ಥಳದಲ್ಲಿ ಈ ಹಿಂದೆ ನಮ್ಮ ನಾಯ ನಾಯಕರು ಹೇಳ್ದಂಗೆ ಇಪ್ಪತ್ತೊಂದು ವರ್ಷಗಳ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ನಾವಿಲ್ಲಿ ನಿರ್ಮಾಣ ಮಾಡಬೇಕು ಅಂತಲೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಸಂವಿಧಾನ ಶಿಲ್ಪಿ ಅವರನ್ನ ನಾವಿಲ್ಲಿ ನಿರ್ಮಾಣ ಮಾಡಬೇಕು ಅಂತ ನಮ್ಮ ಒಂದು ಆಸೆ ಇತ್ತು. ಅದಕ್ಕಾಗಿ ನಾವೆಲ್ಲ ಕಾರ್ಯನಿರ್ ನಾವೆಲ್ಲರೂ ಅದನ್ನು ಫಾ ಇದು ಫಾಲೋ ಮಾಡ್ತಾ ಇದ್ದೀವಿ, ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ. ಮತ್ತು ಇಲ್ಲಿ ನಮಗೆ ಗೊತ್ತಿಲ್ಲದೇ ಅವರು ನಮ್ಮ ಒಂದು ಇದು ಒಂದು ನಿರ್ಮಾಣ ಮಾಡಿದ್ದಾರೆ. ಆಗಲೇ ಅದನ್ನು ನಾವು ತೆರವುಗೊಳಿಸ್ತೀವಿ. ನಾವು ನಿಮಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ನಿರ್ಮಾಣ ಮಾಡಲಿಕ್ಕೆ ನಾವು ಪೂರ್ತಿ ಸಹಕಾರ ಇದೆ ಅಂತೇಳಿ ನಮ್ಮ ಶಾಸಕರಾದ ರಿಜ್ವಾನ್ ಸಾಹೇಬರು ಹೇಳಿದ್ದಾರೆ, ನಮ್ಮ ಕೃಷ್ಣೇಗೌಡರು ಹೇಳಿದ್ದಾರೆ. ಮತ್ತು ನಮ್ಮ ಎಲ್ಲ ಮುಖಂಡರ ಪರವಾಗಿ ನಿಂತು ನಿಮ್ಮ ಮುಂದೆ ನಾವು ಇದ್ದೀವಿ ಅಂತೇಳಿ ಕೃಷ್ಣೇಗೌಡರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯಲ್ಲಿ ಸೇರಿದಂಥ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಇವ್ರಿಗೂ ನಮಗೆ ಒಂದು ಒಪ್ಪಿಗೆ ಆಗಿದೆ. ನಮಗೆ ಬೇ ಇಲ್ಲೇ ಬೇಕು, J C Nagar police station ಮುಂಭಾಗದಲ್ಲಿ ಈ ಒಂದು ಅಂಬೇಡ್ಕರ್ statue ವನ್ನು ಇಲ್ಲೇ ನಿರ್ಮಾಣ ಮಾಡಬೇಕಂತೇಳಿ ನಮ್ಮೆಲ್ಲರ ಮನವಿ. ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೇಳಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಅಂಬೇಡ್ಕರ್ ಪುತ್ಥಳಿಯನ್ನ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಈಗಾಗಲೇ ನಾವು ಮನವಿಯನ್ನ ನೀಡಿದೀವಿ. ಈಗಲೂ ಕೂಡ ಅದೇ ಮನವಿಯನ್ನ ಮತ್ತೆ ಇಡ್ತಾ ಇದೀವಿ. ದಯವಿಟ್ಟು ಶಾಸಕರು ಈಗಾಗಲೇ ನಾವು ಮಾಡಿಕೊಡ್ತೀವಿ ಅನ್ನೋ ಒಂದು ಬೆಂಬಲವಾದ ಮಾತನ್ನ ಆಡಿದ್ದಾರೆ. ಹಾಗೆ ಆ ಮಾತಿನಂತೆ ಈಗ ಇನ್ನು ಸಾ ಎಷ್ಟು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಇಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಿಕೊಡಿ ಅನ್ನೋದು ಇಲ್ಲಿನ ಸ್ಥಳೀಯರ ಏನು ಮನವಿಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಾಪತಿ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.